ಸೊ ಬಂದ್ರಾ? ಬನ್ನಿ, ಇವತ್ತಿನ ಅಪ್ಡೇಟ್ ಕಡೆ ಹೋಗೋಣ. ಇವತ್ತಿನ ಅಪ್ಡೇಟ್ ಏನಂದರೆ, ಸೊ ನಿನ್ನೆ ದಿನ ನಡೆದಂಥ ಘಟನೆ. ನಿನ್ನೆ ದಿನ ಏನು ಘಟನೆ ನಡೀತು ಸ್ನೇಹಿತರೆ, ನಿಮಗೆಲ್ಲ ಗೊತ್ತು, ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹರಡಾಡಿದೆ. ಸೊ ಏನು ಘಟನೆ ಅಂದರೆ, ನಿನ್ನೆ ದಿನ ಧರ್ಮಸ್ಥಳದಲ್ಲಿ 100ಕ್ಕಿಂತ ಅಧಿಕವಾದ ಜನ ಸೇರಿ 3ರಿಂದ 4 ಜನ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಸ್ನೇಹಿತರೆ. ಯಾವ ಕಾರಣಕ್ಕೆ ಹಲ್ಲೆ ಮಾಡಿದ್ದಾರೆ ಸ್ನೇಹಿತರೆ? ನಿನ್ನೆ ದಿನ ಬಿಗ್ ಬಾಸ್ ಖ್ಯಾತಿಯ ರಜಿತ್ ಅವರು ಸೌಜನ್ಯ ಅವರ ಮನೆಗೆ ಹೋಗಿರ್ತಾರೆ ಸ್ನೇಹಿತರೆ. ಸೌಜನ್ಯ ಅವರ ಮನೆಗೆ ಸಾಂತ್ವನ ಹೇಳೋದಕ್ಕಾಗಿ ಬಿಗ್ ಬಾಸ್ ಖ್ಯಾತಿಯ ರಜಿತ್ ಅವರು ಹೋಗಿರ್ತಾರೆ. ಸೊ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಈ ಏನಿದಾರಲ್ಲ ಈ ಯೂಟ್ಯೂಬರ್ಗಳು ಸತ್ಯ ಮತ್ತು ಸತ್ಯತೆಗಳನ್ನು ಪ್ರಸಾರ ಮಾಡುವಂಥ ಯೂಟ್ಯೂಬರ್ ಆಗಿದ್ದಾರೆ ಸ್ನೇಹಿತರೆ. ಸೌಜನ್ಯ ವಿಷಯವಾಗಲಿ ಮತ್ತು ಇವಾಗ ಅಲ್ಲಿ ಏನು ನಡೀತಿದೆ SIT ತನಿಖೆ, ಪ್ರತಿಯೊಂದು ವಿಷಯಗಳನ್ನು ಪರಿಪೂರ್ಣವಾಗಿ ಯೂಟ್ಯೂಬರ್ಗಳು ಪ್ರತಿಯೊಂದು ಇಂಚಿಂಚನ್ನು ಬಿಡದೆ ರೆಕಾರ್ಡ್ ಮಾಡಿ ಸೊ ಸ್ನೇಹಿತರೆ ಯೂಟ್ಯೂಬರ್ಗಳು ಎಲ್ಲವನ್ನು ಪ್ರಸಾರ ಮಾಡ್ತಿದ್ರು. ಸೊ ಈ ಯೂಟ್ಯೂಬರ್ಗಳ ಮೇಲೆ ಅವರಿಗೆ ಆ ಬಂದಂಥ ಸ್ಥಳೀಯರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಎಂಬುದಾಗಿ ಹೇಳ್ಬೋದು. ಯಾಕಂದರೆ ಅವರು ಇವಾಗ ಹಾಸ್ಪಿಟಲಲ್ಲಿ ದಾಖಲಾಗಿದ್ದಾರೆ ಸ್ನೇಹಿತರೆ. ಆ ನಿನ್ನೆ ದಿನ ನಡೆದಂಥ ಸಂಜೆ ಘಟನೆಗೋಸ್ಕರ ಈ ಹೋರಾಟಗಾರರು, ಈ ಸೌಜನ್ಯ ವಿಷಯದಲ್ಲಿ ಏನು ಹೋರಾಟಗಾರರು ಇದ್ದಾರಲ್ಲ, ಪ್ರತಿಯೊಬ್ಬರು ಹೋಗಿ ಏನು ಮಾಡ್ತಿದ್ದಾರೆ, ಆ ಹಾಸ್ಪಿಟಲ್ ಮುಂದೆ ಜಮಾಯಿಸಿದ್ದಾರೆ ಸ್ನೇಹಿತರೆ. ಏನು ಇಲ್ಲ ವಿಷಯ ಏನಂದರೆ ನೋಡಿ, ಇಷ್ಟೇ. ನಿನ್ನೆ ದಿನ ರಜಿತ್ ಅವರು ಹೋಗಿರುವಂಥ ಕಾರಣ, ಸೊ ಅಲ್ಲಿ ಹೋಗಿ ರಜಿತ್ ಅವರ ಒಂದು ವಿಡಿಯೋ ತೆಗೆದುಕೊಳ್ಳುವುದಕ್ಕೋಸ್ಕರ ಈ ಯೂಟ್ಯೂಬರ್ಗಳು ಹೋಗಿರ್ತಾರೆ ಸ್ನೇಹಿತರೆ. ಆದರೆ ಅಲ್ಲಿ ಸ್ಥಳೀಯರು 100ಕ್ಕಿಂತ ಹೆಚ್ಚಾದ ಜನರು ನೀವು ಸುಳ್ಳು ಸುದ್ದಿಯನ್ನು ಹಬ್ಬಿಸುತ್ತಿದ್ದೀರಾ ಎಂಬುದಾಗಿ ಹೇಳಿ ಅಧಿಕವಾಗಿ ಜನರು ಸೇರಿ ಅವರಿಗೆ ಅವರ ಕ್ಯಾಮ್ರಾವನ್ನು ಹೊಡೆದಾಕಿದ್ದಾರೆ ಸ್ನೇಹಿತರೆ. ನೀವು ಸೊ ಅವ್ರು ನೋಡ್ತಿರ್ಬೋದು, ನೀವು ಅವರ ಕ್ಯಾಮ್ರಾ ಪ್ರತಿಯೊಂದು ಮತ್ತು ಅವರಿಗೆ ತುಂಬ ಅಂದರೆ ತುಂಬ ಹಲ್ಲೆ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ಬಂದಂಥ ಜನರಲ್ಲಿ ಕೆಲವರು ರೌಡಿ ಸೀಟರ್ ಆಗಿದ್ದರು ಎಂಬುದಾಗಿ ಕೂಡ ತುಂಬ ಜನ ಹೇಳ್ತಿದ್ದಾರೆ ಸ್ನೇಹಿತರೆ. ರೌಡಿ ಸೀಟರ್, ಸೊ ಇದನ್ನು ಕೂಡ ನೀವು ಗಮನದಲ್ಲಿ ಇಟ್ಟು ನೋಡ್ಕೊಳ್ಳಿ. ಸೊ ತಪ್ಪು ಮಾಡದಿರೋಂಥ ವ್ಯಕ್ತಿ ಯಾಕೆ ಅಲ್ಲಿ ಬಂದು ಆ ವಿಷಯದ ಬಗ್ಗೆ ಆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಬೇಕೆಂಬುದಾಗಿ ಸಾರ್ವಜನಿಕರಲ್ಲಿ ಮೂಡುವಂಥ ಪ್ರಶ್ನೆ ಸ್ನೇಹಿತರೆ. ಸೊ ಅಲ್ಲಿ ಬಂದಂಥ ರಜಿತ್ ಅವರ ವಿಡಿಯೋ ಮಾಡೋದಕ್ಕೆ ಸೌಜನ್ಯ ಅವರ ಮನೆ ಹತ್ರ ಹೋದಂಥ ಯೂಟ್ಯೂಬರ್ಗಳ ಮೇಲೆ ಅಲ್ಲಿ ಸ್ಥಳೀಯರು ಬಂದು ಯಾಕೆ ಬಂದು ಅವರ ಮೇಲೆ ಹಲ್ಲೆ ಮಾಡಬೇಕು? ಸೊ ಇದಕ್ಕೋಸ್ಕರ ನಮ್ಮ ಕಾನೂನು ಪೊಲೀಸರು ಪ್ರತಿಯೊಂದು ತನಿಖೆ ಮಾಡಬೇಕು. ಯಾರಲ್ಲಿ ಬಂದು ಅವರನ್ನು ಹಲ್ಲೆ ಮಾಡಿದಾರೋ ಅವರನ್ನು ಪ್ರತಿಯೊಬ್ಬರನ್ನು ಪೊಲೀಸರು ಬಂಧಿಸಬೇಕು, ಕಾರಣಗಳನ್ನು ಕೇಳಬೇಕು. ಯಾಕೆ ಬಂದರು, ಎಲ್ಲಿಂದ ಬಂದರು, ಯಾವ ಕಾರಣಕ್ಕೆ ಪೊಲೀಸು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದರು ಎಂಬುದಾಗಿ ಅಲ್ಲಿರುವಂಥ ಪೊಲೀಸರು ತನಿಖೆ ಮಾಡಬೇಕಾಗಿ ಪ್ರತಿಯೊಬ್ಬರು ಅಲ್ಲಿ ಹೋಗಿ ಹೋರಾಟ ಮಾಡ್ತಿದ್ದಾರೆ ಈ ಸೌಜನ್ಯ ಹೋರಾಟಗಾರರು ಸ್ನೇಹಿತರೆ. ಸ್ನೇಹಿತರೆ ಹೌದು, ಯಾವ ಕಾರಣಕ್ಕೋಸ್ಕರ ಹಲ್ಲೆ ಮಾಡಿದರು ಯೂಟ್ಯೂಬರ್ಗಳ ಮೇಲೆ ಎಂಬುದಾಗಿ ಇನ್ನೂ ಸ್ಪಷ್ಟತೆ ಇಲ್ಲ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ.